ಎಲ್ಲರಿಗೂ ನಮಸ್ಕಾರ. Aishwarya Uttarakarnataka channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಾಗ ಎಲ್ಲ ಮಕ್ಕಳು ಭಾಳ ಇಷ್ಟಪಡುವಂಥ baloon craft ಮಾಡಿ ತೋರ್ಸಾತ್ತೀನಿ. ಒಂದು ಬಲೂನ್ ತೊಗೊಂಡಿನಿ. ಆ ಬಲೂನ್ ಒಳಗೆ ಕಾಯಿನ್ ಹಾಕಿನಿ. ಯಾವುದಾದ್ರೂ ಕಾಯಿನ್ ಹಾಕ್ಬೋದು, ಸ್ವಲ್ಪ ವೆಯ್ಟ್ ಇರಬೇಕು. ಅದಕ್ಕೆ ಒಂದು ನೀಟಾಗಿ ರಬ್ಬರ್ ಹಾಕೊಳ್ಳತ್ತೀನಿ. ಟೈಟಾಗಿ ಹಾಕೋಬೇಕು, ಲೂಸ್ ಇದ್ದರೆ ರಿಟರ್ನ್ ಬಲೂನ್ ಉಬ್ಬಿಸಿದಾಗ ಬಾಯಿ ಬಿಡ್ತೈತೆ ಅದು. ಈಗ ನೆಕ್ಸ್ಟ್ ಅದನ್ನು ಕಾಯಿನ್ ಹಾಕೊಂಡಿದ್ದು ಗಂಟು ಹಾಕಿದ್ದೇನೈತಲ್ಲ ರಬ್ಬರ್ ಬ್ಯಾಂಡಿಂದ, ಅದನ್ನು ಉಲ್ಟಾ ಮಾಡ್ಕೋಬೇಕು. ಇದನ್ನು ಸರಿಯಾಗಿ ಉಲ್ಟಾ ಮಾಡ್ಕೊಂಡ್ಮ್ಯಾಗ ಈ ಥರ ಕಾಣಿಸ್ತೈತಿ. ಈಗ ಈ ಬಲೂನ್ ಏನೈತಲ್ಲ ಚಲೋತ್ನಾಗೆ ಉಬ್ಬಿಸ್ಕೋಬೇಕು. ಪೂರ್ತಿ ಸಣ್ಣಾಗೆಲ್ಲ ಸ್ವಲ್ಪ ದೊಡ್ಡ ಸೈಜ್ ಒಳಗೇ ಉಬ್ಬಿಸ್ಕೋಬೇಕು. ಈಗ ನೋಡ್ಬೋದು ಹಿಂಗೆ ಕಾಣಿಸ್ತೈತಿ. ಈಗ ಅದೇನೈತಲ್ಲ ಮುಂದೆ ತಿರುಗಿಸ್ಕೊಂಡು ಒಂದು ಗಂಟು ಹಾಕೊಂಡ್ಬಿಡ್ಬೇಕು. ಈ ಕೆಳಗೀಗ ಇಟ್ಟು ಕೆಡವುದ್ರೂ ಬೀಳಂಗಿಲ್ಲ ಡಾಲ್ ಥರ. ಈಗ ಅದಕ್ಕೆ ಕಣ್ಣಿನ ಶೇಪ್ ಮಾಡ್ಕೊಳ್ಳೋ ಸಂಬಂಧ ಒಂದು ಕಾಯಿನ್ ತೊಗೊಂಡು ಅದೇ ಅಳತೆ ಒಳಗೆ ನಾವು ಎಷ್ಟು ಬಲೂನ್ ಮಾಡ್ಕೋತೀವಿ ಅಷ್ಟು ಪೀಸ್ಗಳು ತೊಗೋಬೇಕು. ಈಗ ರೌಂಡ್ ಶೇಪ್ ಒಳಗೆ ನಾ ಕಟ್ ಮಾಡ್ಕೊಂಡೇನಿ. ಈ ಥರ ಕಟ್ ಮಾಡ್ಕೋಬೇಕು. ಈ ಬ್ಲ್ಯಾಕ್ ಪೀಸ್ ಒಳಗೆ ಕಣ್ಣಿನ ರಿಫ್ಲೆಕ್ಸ್ ಇನ್ನೊಂದು ಶೇಪ್ ನಾನು ಹಳದಿ ಕಲರ್ ಒಳಗೆ ಶೀಟ್ ಒಳಗೆ ಒಳಗಿನ ಶೇಪ್ ಕಟ್ ಮಾಡ್ಕೊಳತ್ತೇನೆ. ಅದು ಕಟ್ ಮಾಡ್ಕೊಂಡ್ಮ್ಯಾಗ ಈ ಥರ ಶೇಪ್ ಕಾಣಿಸ್ತೈತಿ. ಮತ್ತು ನಾ ಬ್ಲ್ಯಾಕ್ ಕಲರ್ ಶೀಟ್ ತೊಗೊಂಡು ಅದನ್ನು ನಾಲ್ಕು ಭಾಗ ಮಾಡಿ ಫೋಲ್ಡ್ ಮಾಡ್ಕೊಳಕತ್ತೇನೆ. ಕಿವಿ ಮಾಡ್ಕೊಳ್ಳೋ ಶೇಪ್ ಒಳಗೆ ಎಲೆ ಶೇಪ್ ಮಾಡಿಕೊಂಡು ಡ್ರಾಯಿಂಗ್ ಮಾಡಿಕೊಂಡು ನಾನು ಅದನ್ನು ವಾಪಸ್ ಅದೇ ಶೇಪ್ ಒಳಗೇನೆ ಕಟ್ ಮಾಡ್ಕೊಳತ್ತೇನೆ. ಈ ಶೇಪ್ ಒಳಗೆ ಈಗ ಕಟ್ ಮಾಡ್ಕೊಂಡಿದ್ದಾಯ್ತು ನೋಡ್ಬೋದು. ಎರಡು ಡಾಲ್ ರೆಡಿ ಮಾಡ್ಕೊಂಡು ಅದೇನು ಉಬ್ಸ್ಕೊಂಡಿವಲ್ಲ, ಈಗ ಕಣ್ ಶೇಪ ಗಮ್ ಹಾಕ್ಕೊಂಡು ಆ ರೌಂಡ್ ಶೇಪ್ ಏನು ಕಟ್ ಮಾಡ್ಕೊಂಡಿವಲ್ಲ ಕಾರ್ಡ್ ಶೀಟ, ಅದನ್ನು ನಾನು ಗಮ್ ಹಾಕೊಂಡು ಅಂಟಿಸ್ಕೊಳತ್ತೀನಿ. ಈಗ ಕರೆಕ್ಟ್ ಸೈಜ್ ನೋಡ್ಕೊಂಡಿನಿ. ಈಗ ವಾಪಸ್ ಈಗ ಹಳದಿ ಕಲರ್ ಕಣ್ಣಿನ ರಿಫ್ಲೆಕ್ಸ್ ಏನು ಕಟ್ ಮಾಡ್ಕೊಂಡಿದ್ನಲ್ಲ, ಆ ರಿಫ್ಲೆಕ್ಸ್ ನಾನು ಗಮ್ ಹಾಕೊಂಡು ಮತ್ತೆ ವಾಪಸ್ ಅದನ್ನು ಚಿಕ್ಕ ಸೈಜ ಕೆಳಗಡೆ ಸೈಡ್ ಮಾಡಿಕೊಂಡು ಅಂಟಿಸ್ಕೊಳತ್ತೀನಿ. ಈಗ ಬಾಯಿ ಶೇಪ್ನ ನಾನು ಸ್ಕೆಚ್ ಪೆನ್ನಲ್ಲೇ ತಗೊಳತ್ತೀನಿ. ಈ ಥರ ಕಾರ್ಡು ಕಟ್ ಮಾಡ್ಕೋಬೋದು. ಕಲರ್ದು ಜೋರು ಇತ್ತಂದ್ರೆ ಸ್ಕೆಚ್ನು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಈಗ ನಾನು ಮೂಗಿನ ಶೇಪ್ ಮಾಡ್ಕೊಂಡೇನಿ. ಈಗ ನೆಕ್ಸ್ಟ್ ಬಾಯಿ ಮಾಡ್ಕೊಳಕ್ಕೆ ಬ್ಲ್ಯಾಕ್ ಸ್ಕೆಚ್ ಪೆನ್ನಲ್ಲೇ ಮಾಡ್ಕೊಂಡೇನಿ. ಈಗ ನೆಕ್ಸ್ಟ್ ಈಗ ನಾಲ್ಗೆ ಶೇಪ್, ತುಟಿ ಶೇಪ್ನ ನಾನು ಮತ್ತೆ ರೆಡ್ ಕಲರ್ ಸ್ಕೆಚ್ ಪೆನ್ನಲ್ಲೇ ಹಾಕೊಳತ್ತೀನಿ. ಈಗ ನೆಕ್ಸ್ಟ್ ನೀವು ನೋಡ್ಬೋದು, ಈಗ ರೆಡಿ ಆಗೈತಿ. ಈಗೇನು ಬ್ಲ್ಯಾಕ್ ಕಲರ್ದು ಕಿವಿ ಪೇಪರ್ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಒಂದು ಸೈಡ್ ಮಡ್ಚ್ಕೋಬೇಕು ಅಪೋಸಿಟಾಗಿ. ಮಡ್ಚ್ಕೊಂಡು ಅದಕ್ಕೂ ಸತ ಗಮ್ ಹಾಕ್ಕೊಂಡು ಅಂಟಿಸ್ಕೊಳತ್ತೀನಿ. ಗಮ್ ಹಾಕ್ಕೊಂಡು ಅಂಟಿಸ್ಕೊಳ್ಳೋ ಟೈಮಿಗೆ ಅದು ಜಲ್ದಿ ಬಿಡಬಾರ್ದು. ಒಂಚೂರು ಒಂದು ಎರಡು ಮೂರು, ಒಂದು 10 ಸೆಕೆಂಡರಿ ಅದಕ್ಕೆ ಹಿಡ್ಕೊಂಡು ನಿಂತ್ರೆ ಸ್ವಲ್ಪ ಅಂಟ್ಕೋತೈತಿ. ಈಗ ನೆಕ್ಸ್ಟ್ ಈಗ ಒಂದು ಹಚ್ಕೊಂಡಿನಿ, ಈಗ ಎರಡನೇದು ಹಚ್ಕೊಳತ್ತೀನಿ. ಈಗ ಒಂದು ಸ್ವಲ್ಪ ಹೊತ್ತು ಒಂದು ನಿಮಿಷ ಅದನ್ನು ಹಿಡ್ಕೊಂಡು ನಿಂತ್ರೆ ಅಂಟ್ಕೊಂಡ್ಬಿಡ್ತೈತಿ. ಇವಾಗ ರೆಡಿ ಆಗೈತಿ ನೋಡ್ಬೋದು. ಒಂಥರ ಮಕ್ಕಳು ಭಾಳ ಅಟ್ರಾಕ್ಷನ್ ಆಗುವಂಗೆ ಈ ಥರ ಮಾಡಿಕೊಟ್ರೆ ಸ್ವಲ್ಪ ಫೋನಿಂದ ಒಂದು ಸ್ವಲ್ಪ ಅವಾಯ್ಡ್ ಆಗ್ತಾರೆ ಅನ್ನೋದು ಒಂದೇನೋ ಒಂದು ಪ್ಲ್ಯಾನಿಂದ ಮಾಡೀನಿ. ಈ ಥರ ರೆಡಿ ಮಾಡಿಕೊಟ್ರೆ ಒಂದು ಸ್ವಲ್ಪ ಯುನಿಕ್ಕಾಗಿ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತೈತೆ ಅಂದ್ಕೊಂಡಿನಿ. Thank you.